ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ತುಂಬ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಅದು ಬ್ಲಾಕ್ ನಾಲ್ಕರಲ್ಲಿರುವಂತಹ ಒಂದು ಪ್ರಶ್ನೆ, ಸಾಮಾಜಿಕ ಬದಲಾವಣೆಯ ಅಂಶಗಳನ್ನು ತಿಳಿಸಿ ಅಥವಾ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳನ್ನು ತಿಳಿಸಿ ಎನ್ನುವಂಥದ್ದು ಪುಟ ಸಂಖ್ಯೆ ನಾನ್ನೂರ ಮೂವತ್ತ ಒಂದರ ನಾನ್ನೂರ ಮೂವತ್ತೊಂದರಲ್ಲಿದೆ ನೋಡಿ. ನಾನ್ನೂರ ಮೂವತ್ತೊಂದನೇ ಪುಟ ಸಂಖ್ಯೆಯಲ್ಲಿ ಸಾಮಾಜಿಕ ಬದಲಾವಣೆಯ ಅಂಶಗಳಿದೆ. ಸಾಮಾಜಿಕ ಬದಲಾವಣೆಯ ಅಂಶಗಳಲ್ಲಿ ಬರುವಂತಹ ಪಾಯಿಂಟ್ಸ್ಗಳು ಭೌತಿಕ ಅಂಶಗಳು, ಜೈವಿಕ ಅಂಶಗಳು, ತಂತ್ರಜ್ಞಾನದ ಅಂಶಗಳು, ಸಾಂಸ್ಕೃತಿಕ ಅಂಶಗಳು, ಹಾಗೆ ಶೈಕ್ಷಣಿಕ ಅಂಶಗಳು. ಇದನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ ಸ್ನೇಹಿತರೆ. ಸಾಮಾಜಿಕ ಬದಲಾವಣೆಯ ಅಂಶಗಳು ಭೌತಿಕ ಅಂಶಗಳು, ಜೈವಿಕ ಅಂಶಗಳು, ತಂತ್ರಜ್ಞಾನದ ಅಂಶಗಳು, ಸಾಂಸ್ಕೃತಿಕ ಅಂಶಗಳು, ಹಾಗೆಯೇ ಶೈಕ್ಷಣಿಕ ಅಂಶಗಳು. ಒಟ್ಟು ಐದು ಪಾಯಿಂಟ್ಸ್ಗಳಿದೆ. ಇನ್ನು ನೀವು ತುಂಬ ಜನ ಕೇಳ್ತಾ ಇದ್ದರೆ ಈ ಪ್ರಶ್ನೋತ್ತರಗಳನ್ನು ತಿಳಿಸಿ, ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿಸಿ ಅಂತ. ನಾವು ಯಾವಾಗ ಪದವಿಗೆ ಬಂದಿರ್ತೇವೋ ಅದರಲ್ಲಿ ಅವರು ಚಿಕ್ಕ ಪುಟ್ಟದಾದ ಪ್ರಶ್ನೆಗಳು ಕೊಡೋದಿಲ್ಲ. ಯಾವಾಗಲೂ ಅವರು ಹೇಗೆ ಕೊಡ್ತಾರೆ ಅಂತ ಹೇಳಿದರೆ, ಒಂದು ಹದಿನೈದು ಅಂಕಕ್ಕೆ, ಮತ್ತೊಂದು ಹತ್ತು ಅಂಕಕ್ಕೆ, ಮತ್ತು ಐದು ಅಂಕಕ್ಕೆ ಬರುವಂತಹ ಪ್ರಶ್ನೆಗಳು. ಈ ಯಾವುದೇ ಅಂಕದ ಪ್ರಶ್ನೆಗಳನ್ನಾದರೂ ಕೂಡ ನಾವು ಓದಬೇಕಾದ್ರೆ ಸಂಪೂರ್ಣವಾದ ಒಂದು ಪ್ರಶ್ನೆಯ ಉತ್ತರವನ್ನು ನಾವು ಕಲೀಲೇಬೇಕಾಗ್ತದೆ. ಇವಾಗ ಉದಾಹರಣೆಯಾಗಿ ಸಾಮಾಜಿಕ ಬದಲಾವಣೆಯ ಅಂಶಗಳನ್ನು ವಿವರಿಸಿ ಅಥವಾ ಸಾಮಾಜಿಕ ಬದಲಾವಣೆಯ ಅಂಶಗಳ ಬಗ್ಗೆ ವಿವರಿಸಿ, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತದ ಬಗ್ಗೆ ತಿಳಿಸಿ ಅಂತ ಹೇಳಿದ ತಕ್ಷಣ ನಾವು ಸಾಮಾಜಿಕ ಬದಲಾವಣೆಯ ಬಗ್ಗೆ ವಿವರಿಸಿ ನಂತರ ಅದರಲ್ಲಿರುವಂತಹ ಈ ಐದು ಪಾಯಿಂಟ್ಸ್ಗಳನ್ನು ಬರ್ಕೊಳ್ಬೇಕು. ನಂತರ ಆ ಪಾಯಿಂಟ್ಸ್ಗಳನ್ನು ವಿವರಿಸುವಂಥದ್ದು ಸ್ನೇಹಿತರೆ, ಈ ರೀತಿಯಾಗಿ ಮಾಡ್ತಾ ಹೋಗುವಂಥದ್ದು. ಆದ್ದರಿಂದ ನಾವು ಸಂಪೂರ್ಣವಾದ ಆ ಒಂದು ವಿಚಾರವನ್ನು ತಿಳ್ಕೊಳ್ಬೇಕು. ಮೊದಲಿಗೆ ಸಾಮಾಜಿಕ ಬದಲಾವಣೆಯ ಅಂಶಗಳ ಬಗ್ಗೆ ತಿಳಿತಾ ಹೋಗುವ. ಸಮಾಜ ಬಹಳಷ್ಟು ಅಂಶಗಳಿಂದ ಬದಲಾವಣೆಯನ್ನು ಹೊಂದ್ತದೆ. ಈ ಸಮಾಜ ಬದಲಾವಣೆ ಆಗುವಂಥದ್ದು ಯಾವೆಲ್ಲ ಕಾರಣಕ್ಕೆ ಬದಲಾವಣೆ ಆಗ್ತದೆ? ಸಮಾಜಶಾಸ್ತ್ರಜ್ಞರ ಪ್ರಕಾರ ಅದು ಭೌತಿಕವಾಗಿರ್ಬೋದು, ಜೈವಿಕ ಆಗಿರ್ಬೋದು, ತಾಂತ್ರಿಕ ಆಗಿರ್ಬೋದು, ಸಾಂಸ್ಕೃತಿಕ ವಿಚಾರ ಆಗಿರ್ಬೋದು, ಶಿಕ್ಷಣದ ವಿಚಾರಗಳು ಕೂಡ ಆಗಿರ್ಬೋದು. ಈ ಎಲ್ಲ ವಿಚಾರಗಳಿಂದ ನಮ್ಮ ಸಮಾಜ ಬದಲಾವಣೆಯನ್ನು ಹೊಂದ್ತದೆ, ಸಮಾಜ ಬದಲಾವಣೆಗೆ ಕಾರಣ ಆಗ್ತದೆ ಎನ್ನುವಂಥದ್ದನ್ನು ಬರೆಯುವಂಥದ್ದು. ಇದರಲ್ಲಿ ಬರುವಂತಹ ಪಾಯಿಂಟ್ಸ್, ಮೊದಲನೇದಾಗಿ ಭೌತಿಕ ಅಂಶಗಳು. ಯಾವ ಭೌತಿಕ ಅಂಶಗಳು ನಮಗೆ ಸಮಾಜದ ಬದಲಾವಣೆಗೆ ಕಾರಣ ಆಗ್ತದೆ ಅಂತ ಹೇಳಿದರೆ ಅದು ಪರಿಸರ, ವಾಯುಗುಣ, ಮಳೆ, ನೈಸರ್ಗಿಕ ಗಿಡಗಳು. ಈ ವಿಚಾರಗಳು ಅದರೊಳಗೆ ಬರುವಂತಹ ಪಾಯಿಂಟ್ಸ್ಗಳಾಗಿ ಬರ್ಕೊಳ್ಳಿ. ಭೌತಿಕ ಅಂಶಗಳ ಒಳಗೆ ಪರಿಸರ, ವಾಯುಗುಣ, ಮಳೆ, ನೈಸರ್ಗಿಕ ಗಿಡಗಳು, ಖನಿಜ ಸಂಪತ್ತು, ಪ್ರಾಣಿಗಳ ಜೀವನಗಳಿಂದ ಪ್ರಬಲವಾಗಿ ಅದು ಪ್ರಭಾವವನ್ನು ಹೊಂದುವಂಥದ್ದು. ಭೌತಿಕ ಅಂಶಗಳಲ್ಲಿ ಪರಿಸರಾತ್ಮಕ ಅಂಶಗಳು, ಭೌತಿಕ ವಾತಾವರಣ, ಭೌಗೋಳಿಕ ಸ್ಥಿತಿಗತಿಗಳು ಎಲ್ಲ ಕೂಡ ಒಳಗೊಂಡಿರುವಂಥ ವಿಚಾರ. ಭೌತಿಕ ಅಂಶ ಅಂತ ಬಂದಾಗ ನಾವು ಆ ಎಲ್ಲ ವಿಚಾರವನ್ನು ತಗೊಳ್ಬೇಕಾಗ್ತದೆ. ಒಂದು ಪರಿಸರ ಆಗಿರ್ಬೋದು, ಅಲ್ಲಿರುವಂಥ ವಾಯುಗುಣ ಇರ್ಬೋದು, ಮಳೆ, ನೈಸರ್ಗಿಕವಾದ ಒಂದು ಗಿಡಗಳು, ಖನಿಜ ಸಂಪತ್ತು, ಪ್ರಾಣಿಗಳ ಜೀವನ, ಇದೆಲ್ಲ ಕೂಡ ಒಳಗೊಂಡಾಗ ಅಲ್ಲಿ ಒಂದು ಬದಲಾವಣೆ ಆಗ್ತದೆ. ಬದಲಾವಣೆಗೆ ಅಂಶಗಳೇನು, ಸಾಮಾಜಿಕ ಬದಲಾವಣೆ ಆಗಲಿಕ್ಕೆ ಇವೆಲ್ಲ ಕೂಡ ಕಾರಣಗಳಾಗ್ತದೆ. ಇಲ್ಲಿ ಅವರೊಂದು ಉದಾಹರಣೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಈಗ ಮರುಭೂಮಿಯಲ್ಲಿ ವಾಸಿಸುತ್ತಿರುವಂತಹ ಸಮಾಜದಲ್ಲಿ ಸಾಮಾಜಿಕ ಸ್ಥಿತಿಗತಿಗಳು ತುಂಬ ಸರಳವಾಗಿರ್ತದೆ. ಯಾಕಂದರೆ ಕಡಿಮೆ ನೀರು, ಆಮೇಲೆ ಶಾಖ ಕೂಡ ತೀವ್ರವಾದ ಶಾಖ ಇರ್ತದೆ. ನೀರು ಕಡಿಮೆ ಆಗ್ತದೆ, ಬಿಸಿಲು ಜಾಸ್ತಿ ಇರ್ತದೆ, ತೀವ್ರವಾದ ಶಾಖ ಕೂಡ ಕಾರಣವಾಗಿರ್ತದೆ. ಒಂದು ವೇಳೆ ಆ ಪ್ರದೇಶದಲ್ಲಿ ಮುಖ್ಯವಾದ ಖನಿಜ ವಸ್ತುಗಳು ಪತ್ತೆಯಾದರೆ ಸಮಾಜದ ಸಾಮಾಜಿಕ ಸ್ಥಿತಿಗತಿಗಳು ಕೂಡ ಬದಲಾಗ್ತದೆ. ಅಬ ಅರೇಬಿಯನ್ ಮಧ್ಯಪ್ರಾಚ್ಯದ ಅರೇಬಿಯನ್ ಸಮಾಜಕ್ಕೂ ಇದೇ ರೀತಿಯಾದ ಪರಿಣಾಮ ಉಂಟಾಗಿದೆ. ಖನಿಜ ತೈಲದ ನಿಕ್ಷೇಪಕ್ಕೂ ಮೊದಲು ಅಲ್ಲಿನ ಸಮಾಜ ತುಂಬ ಸರಳವಾಗಿತ್ತು. ಆದರೆ ಖನಿಜ ತೈಲದ ಅನ್ವೇಷಣೆಯಿಂದಾಗಿ ಅವರ ಮೊದಲಿನ ಜೀವನ ಶೈಲಿಯಾಗಿದ್ದಂತಹ ವಾಸ, ಒಂಟೆಗಳ ಮೇಲಿನ ಪ್ರಯಾಣ ಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. ಜನ ಈಗ ಸಂಪೂರ್ಣವಾಗಿ ಶ್ರೀಮಂತಿಕೆಯಲ್ಲಿ ಬದುಕುತ್ತಿದ್ದಾರೆ. ಆಧುನಿಕ ವಾಹನ ಸೌಕರ್ಯಗಳು, ಗಗನಚುಂಬಿದ ಕಟ್ಟಡಗಳು ಈಗ ಆ ಮರುಭೂಮಿಯಲ್ಲಿ ಕಾಣ್ತಾ ಇದೆ. ಬೇರೆ ದೇಶಗಳಿಂದ ಈ ಮರುಭೂಮಿಯ ರಾಷ್ಟ್ರಗಳಾದ ಸೌದಿ ಅರೇಬಿಯಾ, ಯೆಮೆನ್, ಓಮನ್ ಇಲ್ಲೆಲ್ಲ ಮುಂತಾದ ಕಡೆ ಜನರು ಕೆಲಸವನ್ನು ಹುಡುಕಿಕೊಂಡು ಬರ್ತಾ ಇದ್ದಾರೆ. ಅಲ್ಲಿಗೆ ಜನ ಪ್ರವಾಸಕ್ಕೂ ಕೂಡ ಹೋಗ್ತಾ ಇದ್ದಾರೆ. ಈ ರೀತಿಯ ಬದಲಾವಣೆಗಳಾಗ್ತದೆ. ಈ ರೀತಿಯ ಸಾಮಾಜಿಕ ಬದಲಾವಣೆಗಳು ಭೌತಿಕ ಅಂಶಗಳಿಂದಾಗಿ ಉಂಟಾಗ್ತದೆ ಅಂತ ಹೇಳುವಂಥದ್ದು. ಇನ್ನು ಎರಡನೇ ಪಾಯಿಂಟ್ಸಲ್ಲಿ ಬಂದಾಗ ಜೈವಿಕ ಅಂಶಗಳು. ಈ ಜೈವಿಕ ಅಂಶಗಳು ಬಂದಾಗ ಜನನ ಪ್ರಮಾಣ, ಮರಣ ಪ್ರಮಾಣ, ಫಲಿತತೆಯ ಪ್ರಮಾಣ ಮತ್ತು ಮುಂಬರುವ ತಲೆಮಾರುಗಳ ಅನುವಂಶಿಕ ಗುಣಮಟ್ಟಗಳನ್ನು ಜನಸಾಂಖ್ಯಿಕ ಪ್ರಕ್ರಿಯೆಯಲ್ಲಿ ನಿರ್ಧರಿಸ್ತಾ ನಿರ್ಧರಿತವಾಗ್ತದೆ. ಜೈವಿಕ ಅಂಶಗಳಲ್ಲಿ ಬರುವಂಥ ವಿಚಾರಗಳು ಯಾವುದೆಲ್ಲ? ಈಗ ಸಾಮಾಜಿಕ ಬದಲಾವಣೆಯ ಪ್ರಕ್ರಿಯೆಯಲ್ಲಿ ಜೈವಿಕ ಅಂಶಗಳ ಮಹತ್ವವನ್ನು ಯಾರೂ ಉದಾಸೀನ ಮಾಡಬಾರ್ದು. ಈ ಅಂಶವನ್ನು ನಾವು ಜನಸಂಖ್ಯಾ ಅಂಶಗಳು ಅಂತ ಕರೆಯುವಂಥದ್ದು. ಮಾನವನ ಜೀವನ ಗುಣಮಟ್ಟವನ್ನು ನಿರ್ಧರಿಸುವಲ್ಲಿ ವಾತಾವರಣದ ಅಂಶಗಳು ಎಷ್ಟು ಸಹಾಯ ಮಾಡ್ತದೆಯೋ ಅಷ್ಟೇ ಒಂದು ಅನುವಂಶೀಯತೆಯಲ್ಲಿ ಕೂಡ ಪ್ರಾಮುಖ್ಯ ಆಗ್ತದೆ. ಮಾನವನ ಜೈವಿಕ ಅಂಶಗಳು ಸಮಾಜದಲ್ಲಿ ವಾಸಿಸುತ್ತಿರುವಂತಹ ವಿವಿಧ ತಲೆಮಾರಿನ ಜನರ ಸಂಖ್ಯೆ, ರಚನೆ, ಆಯ್ಕೆ ಮತ್ತು ಅನುವಂಶಿಕ ಗುಣಗಳನ್ನು ಕೂಡ ನಿರ್ಧರಿಸ್ತದೆ. ಜನಸಂಖ್ಯೆಯ ಗುಣಮಟ್ಟ ಮತ್ತು ಗಾತ್ರದಲ್ಲಿನ ಬದಲಾವಣೆಗಳು ಸಾಮಾಜಿಕ ಸಂಘಟನೆಗಳ ಸ್ವರೂಪದ ಮೇಲೆ ಕೂಡ ಬದಲಾವಣೆ ಉಂಟು ಮಾಡುವುದಲ್ಲದೆ ಅದರ ಪದ್ಧತಿಗಳು, ಸಂಪ್ರದಾಯಗಳು, ಸಂಘಗಳು ಮುಂತಾದವುಗಳ ಮೇಲೂ ಕೂಡ ಪರಿಣಾಮ ಬೀರ್ತದೆ.
ಜನಸಂಖ್ಯೆಯ ಅಂಶಗಳು ಸಾಮಾಜಿಕ ಅಂಶಗಳ ನಡುವಿನ ಪಾರಸ್ಪರಿಕ ಒಡನಾಟ ಇರ್ತದೆ. ಇಲ್ಲಿ ಉದಾಹರಣೆಯನ್ನು ಅವರು ಹೇಳ್ತಾ ಇದ್ದಾರೆ. ಲಿಂಗಾನುಪಾತದಲ್ಲಿ ಸ್ತ್ರೀ ಪುರುಷರ ನಡುವಿನ ಪ್ರಮಾಣದಲ್ಲಿನ ವ್ಯತ್ಯಾಸ ಇದೆಯಲ್ಲ, ಅದು ಸಮಾಜದ ಮೇಲೆ ತುಂಬ ಪರಿಣಾಮ ಬೀರ್ತದೆ. ಉತ್ತರ ಭಾರತದಲ್ಲಿನ ಪರ್ವತ ಪ್ರದೇಶದಲ್ಲಿರುವಂತಹ ಹಿಮಾಲಯದಲ್ಲಿ ಬಹುಪತ್ನಿತ್ವಕ್ಕೆ ಸ್ತ್ರೀಯರ ಸಂಖ್ಯೆಯಲ್ಲಿನ ಸ್ತ್ರೀಯರ ಸಂಖ್ಯೆಯಲ್ಲಿನ ಕುಸಿತವೇ ಕಾರಣವಾಗಿದೆ. ಇತ್ತೀಚೆಗೆ ಆಗುವಂತಹ ಹೆಣ್ಣು ಶಿಶು ಹತ್ಯೆ, ಹೆಣ್ಣು ಭ್ರೂಣ ಹತ್ಯೆ ಇದೆಯಲ್ಲ, ಹತ್ಯೆಗಳ ಕಾರಣದಿಂದಾಗಿ ಹರಿಯಾಣದಂತಹ ರಾಜ್ಯದಲ್ಲಿ ಯುವಕರು ಹೊರ ರಾಜ್ಯಗಳಿಂದ ಹೆಣ್ಣು ಮಕ್ಕಳನ್ನು ವಿವಾಹವಾಗುತ್ತಿರುವುದನ್ನು ಈ ರಾಜ್ಯಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರ ವಲಸೆಗೆ ದಾರಿ ಮಾಡಿಕೊಟ್ಟಿರುವಂಥದ್ದು. ಈ ರೀತಿಯ ಬದಲಾವಣೆಗಳಾಗುವಂಥದ್ದನ್ನು ಕಾಣ್ಬೋದು. ಇದು ಕೂಡ ಒಂದು ಸಾಮಾಜಿಕ ಬದಲಾವಣೆ, ಸಮಾಜದಲ್ಲಿ ಆಗುವಂತಹ ಬದಲಾವಣೆಗೆ ಕಾರಣಗಳು. ಎರಡು ಪಾಯಿಂಟ್ಸನ್ನು ನಾವು ನೋಡಿದೆವು. ಯಾವುದೆಲ್ಲ ಬದಲಾವಣೆಗೆ ಕಾರಣ ಆಗ್ತದೆ? ಒಂದು ಭೌತಿಕ ಅಂಶ ಕಾರಣ ಆಗ್ತದೆ. ಎರಡನೇ ಅಂಶದಲ್ಲಿ ಜೈವಿಕ ಅಂಶಗಳು ಬದಲಾವಣೆಗೆ ಕಾರಣ ಆಗ್ತದೆ, ಜೈವಿಕ ಅಂಶಗಳು. ಇನ್ನು ಅದರಲ್ಲಿ ಜನಸಂಖ್ಯೆಯಲ್ಲಿನ ಹೆಚ್ಚಳವು ನಿರು ನಿರುದ್ಯೋಗ ಉಂಟಾಗ್ತದೆ, ಕೊಳಚೆ ಪ್ರದೇಶಗಳು, ಆಹಾರದ ಕೊರತೆ, ವಸತಿ ಸಮಸ್ಯೆಗಳು, ಅಪರಾಧಗಳು, ವೇಶ್ಯಾವಟಿಕೆ ಮತ್ತು ಬಡತನಗಳಂತಹ ಸಮಸ್ಯೆಗಳನ್ನು ಕೂಡ ಸೃಷ್ಟಿಸಿದೆ. ಇದೇ ರೀತಿ ಜನಸಂಖ್ಯೆಯಲ್ಲಾಗುವ ಇಳಿತದಿಂದಲೇ ಪಾಶ್ಚಿಮಾತ್ಯ ರಾಷ್ಟ್ರಗಳು ತನ್ನದೇ ಆದ ತೊಂದರೆಗಳನ್ನು ಕೂಡ ಅನುಭವಿಸ್ತಾ ಇದೆ. ಈ ರೀತಿಯ ಕೆಲವೊಂದು ಕಾರಣಗಳು ಕೂಡ ಬದಲಾವಣೆಗೆ ಕಾರಣ. ವೈದ್ಯಕೀಯ ಬೆಳವಣಿಗೆ, ಶಸ್ತ್ರಚಿಕಿತ್ಸೆ, ಉತ್ತಮ ಗುಣಮಟ್ಟದ ಔಷಧಿಗಳು, ಸಾಂಕ್ರಾಮಿಕ ರೋಗಗಳ ಮೇಲಿನ ನಿಯಂತ್ರಣ ಮುಂತಾದ ಅಂಶಗಳು ಹೆಚ್ಚಿನ ಜೀವಿತಾವಧಿ, ಜೀವನ ಹೆಚ್ಚು ಜೀವಿತಾವಧಿ ಸಿಗಲಿಕ್ಕೆ ಕೂಡ ಕಾರಣವಾಯಿತು. ಈ ರೀತಿಯಾಗಿ ಅನೇಕ ಕಾರಣಗಳು ನಾವು ಜೈವಿಕ ಅಂಶಗಳಲ್ಲೂ ಕೂಡ ಬರುವಂಥದ್ದು. ಇನ್ನು ಮೂರನೇ ಪಾಯಿಂಟ್ಸಲ್ಲಿ ನಾವು ನೋಡಿದರೆ ತಂತ್ರಜ್ಞಾನದ ಅಂಶಗಳು. ವಿಜ್ಞಾನ ಮತ್ತು ತಂತ್ರಜ್ಞಾನದ ಬೆಳವಣಿಗೆ ಸಾಮಾಜಿಕ ಸಾಂಸ್ಕೃತಿಕ ಜೀವನದ ಮೇಲೆ ಕೂಡ ಪ್ರಭಾವವನ್ನು ಬೀಳ್ತದೆ ಬೀರ್ತದೆ. ಇದರಲ್ಲಿ ತಂತ್ರಜ್ಞಾನದ ಅಂಶಗಳನ್ನು ನೋಡುವುದಾದರೆ ಈ ಮೂರು ಅಂಶಗಳನ್ನು ನಾವು ಕಾಣ್ತೇವೆ. ಜ್ಞಾನದ ಅನ್ವಯಿಕತೆ, ಜ್ಞಾನದ ಅನ್ವಯಿಕತೆ, ಜ್ಞಾನವನ್ನು ಅನ್ವಯಿಸುವುದರಲ್ಲಿ ಉಪಯೋಗಿಸುವ ವಿಧಾನ, ಆಮೇಲೆ ಅನ್ವಯಿಸಿದ ಮೇಲೆ ಉಂಟಾಗುವ ಸಮಸ್ಯೆಯ ಕಡೆಗಿನ ಗಮನ. ಈಗ ಅರ್ಥ ಆಯ್ತಲ್ಲ, ಚ ತಂತ್ರಜ್ಞಾನದ ಅಂಶಗಳು ಅಂದರೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ಬೆಳವಣಿಗೆ ಪ್ರಭಾವ ಬೀರುವಂಥದ್ದು. ಅದರಲ್ಲಿ ಮೂರು ಮುಖ್ಯ ವಿಚಾರಗಳನ್ನು ಅವರು ಹೇಳ್ತಾ ಇದ್ದಾರೆ. ಅಂದರೆ ಜ್ಞಾನದ ಅನ್ವಯಿಕತೆ, ಒಂದು ಜ್ಞಾನವನ್ನು ಅದರಲ್ಲಿ ಅನ್ವಯ ಮಾಡುವಂಥದ್ದು. ಎರಡು, ಜ್ಞಾನ ಅನ್ ಅನ್ವಯಿಸುವುದರಲ್ಲಿ ಉಪಯೋಗಿಸುವ ವಿಧಾನ, ಜ್ಞಾನವನ್ನು ಅನ್ವಯಿಸಬೇಕಾದ್ರೆ ಅದರಲ್ಲಿ ನಾವು ಉಪಯೋಗಿಸುವಂಥ ವಿಧಾನ. ಮೂರನೇದು, ಅನ್ವಯಿಸಿದ ಮೇಲೆ, ಈ ಜ್ಞಾನವನ್ನು ಅನ್ವಯಿಸಿದ ಮೇಲೆ ಉಂಟಾಗುವಂಥ ಸಮಸ್ಯೆಗಳು ಏನು, ಆ ಸಮಸ್ಯೆಯ ಕಡೆಗೆ ಗಮನವನ್ನು ಕೊಡುವಂಥದ್ದು.
ಈ ವಿಚಾರಗಳೆಲ್ಲ ಕೂಡ ತಾಂತ್ರಿಕ ಅನ್ವೇಷಣೆಗಳಾಗಿದ್ದು ಸಾಮಾಜಿಕ ಬದಲಾವಣೆಯನ್ನು ತರುವಲ್ಲಿ ಪ್ರಮುಖ ಅಂಶಗಳಾಗಿದೆ ಅಂತ ಹೇಳ್ತಾರೆ. ಮಾನವ ತನ್ನ ಜೀವನ ಹೆಚ್ಚು ಸುಖಕರವಾಗಿರಬೇಕು ಅಂತ ಹೇಳಿ ಮಾನವನೇ ಸೃಷ್ಟಿಸಿದ ಪರಿಸ್ಥಿತಿಗಳನ್ನು ತಂತ್ರಜ್ಞಾನದ ಅಂಶಗಳು ಪ್ರತಿನಿಧಿಸ್ತದೆ. ಬೇರೆ ಬೇರೆ ತಂತ್ರಜ್ಞಾನಗಳಿಂದ ಅವನೇನು ಮಾಡಿದ, ಸುಖ ಜೀವನದಲ್ಲಿರಬೇಕು, ಸುಖವಾಗಿರಬೇಕು ಅಂತ ಹೇಳಿ ಬೇರೆ ಬೇರೆ ತಂತ್ರಜ್ಞಾನಗಳನ್ನು ಬಳಸಿಕೊಂಡ. ಅದಾದ ನಂತರ ಹಲವು ತಾಂತ್ರಿಕ ಅಂಶಗಳು ಮಾನವನ ಬೇಡಿಕೆಗಳನ್ನು ಪೂರೈಸಲು ಕಂಡುಹಿಡಿಯಲ್ಪಟ್ಟವು. ಮಾನವನ ಜೀವನದಲ್ಲಿ ವಿಸ್ತಾರವಾದ ಬದಲಾವಣೆಯನ್ನು ಚಕ್ರ, ದಿಕ್ಸೂಚಿ, ಸಿಡಿಮದ್ದು, ಮುದ್ರಣಯಂತ್ರ, ಮೋಟಾರು ಕಾರು, ಉಗಿಯಂತ್ರ, ರೇಡಿಯೋ, ದೂರದರ್ಶನ, ವಿಮಾನ, ಮೊಬೈಲ್ ಫೋನ್ ಈ ರೀತಿಯಾಗಿ ಅನೇಕ ತಂತ್ರಜ್ಞಾನಗಳನ್ನು ಬಳಸಿ ತಯಾರು ಮಾಡಿದ್ರಿಂದ ನಮ್ಮ ಜೀವನದಲ್ಲಿಯೂ ಕೂಡ ಬದಲಾವಣೆಗಳಾಗ್ತಾ ಹೋಯ್ತಲ್ಲ. ಇದೆಲ್ಲ ಕೂಡ ಸಾಮಾಜಿಕ ಬದಲಾವಣೆಯ ಕಾರಣಗಳು, ತಂತ್ರಜ್ಞಾನದ ಅಂಶಗಳು. ನಾಲ್ಕನೇ ಪಾಯಿಂಟ್ ಸಾಂಸ್ಕೃತಿಕ ಅಂಶಗಳು. ಸಾಂಸ್ಕೃತಿಕ ಅಂಶಗಳು ಕೂಡ ನಮ್ಮ ಸಾಮಾಜಿಕ ಬದಲಾವಣೆಗೆ ಕಾರಣವಾಗಿರುವಂತಹ ಅಂಶಗಳು. ಜ್ಞಾನ, ನಂಬಿಕೆ, ಕಲೆ, ಆದರ್ಶಗಳು, ಕಾನೂನು, ಪದ್ಧತಿ, ಹೀಗೆ ಇತರೆ ಸಾಮರ್ಥ್ಯಗಳು ಕೂಡ ನಮ್ಮ ಒಂದು ಸಾಮಾಜಿಕ ಬದಲಾವಣೆಗೆ ಕಾರಣವಾಗಿದೆ. ಸಾಂಸ್ಕೃತಿಕ ಅಂಶಗಳು ಸಾಮಾಜಿಕ ಬದಲಾವಣೆಯ ಪ್ರಮುಖ ಮೂಲವಾಗಿದೆ. ವಿಚಾರ ಸಿದ್ಧಾಂತಗಳು, ಜ್ಞಾನ, ಅನ್ವೇಷಣೆಗಳು, ಮೌಲ್ಯ ವ್ಯವಸ್ಥೆ, ಸಾಂಸ್ಕೃತಿಕ ಅಂಶಗಳು ಅನ್ವಯಿಸ್ತದೆ. ಸಂಸ್ಥೆಗಳು ಮತ್ತು ಸಾಮಾಜಿಕ ಸಂಬಂಧಗಳ ಮಾದರಿಯಲ್ಲಿ ಪರಸ್ಪರ ಅದೊಂದು ಪ್ರಸರಣವಾಗುವಂಥದ್ದು, ಸ್ವಾಂಗೀಕರಣಗಳಂತಹ ಸಾಂಸ್ಕೃತಿಕ ಪ್ರಕ್ರಿಯೆಗಳು ಗಣನೀಯವಾದ ಬದಲಾವಣೆಯನ್ನು ತರ್ತದೆ. ಸಾಮಾಜಿಕ ಬದಲಾವಣೆಗೆ ಪ್ರಭಾವಿಸುವಿಕೆಯಲ್ಲಿ ಸಾಂಸ್ಕೃತಿಕ ಅಂಶಗಳ ಅಧ್ಯಯನ ಮಾಡುವಾಗ ಮ್ಯಾಕ್ಸ್ ವೆಬರ್ ಅವರು ಕೂಡ ಮಹತ್ವದ ಗ್ರಂಥವನ್ನು ಬರೆದು ಮಹತ್ವವನ್ನು ಪಡೆಯಿತದು ಕೂಡ. ಈ ರೀತಿಯಾಗಿ ಸಾಂಸ್ಕೃತಿಕ ಅಂಶಗಳು ಕೂಡ ಅನೇಕ ಬದಲಾವಣೆಗೆ ಕಾರಣ ಆಯಿತು. ಸಂಸ್ಕೃತಿಯ ಎಲ್ಲ ಪರಿಕರಗಳು ಕೂಡ ಒಂದೇ ವೇಗಗತಿಯಲ್ಲಿ ಬದಲಾಗ್ತಾ ಇಲ್ಲ. ಈಗ ಒಂದು ಸಂಸ್ಕೃತಿಯ ವಿಚಾರ ಅಂತ ಬಂದಾಗ ಎಲ್ಲವೂ ಕೂಡ ಒಂದೇ ರೀತಿಯಲ್ಲಿ ಬದಲಾವಣೆ ಆಗುವುದಿಲ್ಲ ಅಥವಾ ಒಂದೇ ರೀತಿಯಲ್ಲಿ ವೇಗದಲ್ಲಿ ಅದು ಹೋಗುವುದಿಲ್ಲ. ಅದಕ್ಕೂ ಕೂಡ ಕೆಲವೊಂದು ಅದರದೇ ಆದ ಒಂದು ಅದರದೇ ಆದ ಸ್ಥಾನ ಇರ್ತದೆ, ಅದು ಅದಕ್ಕೆ ತಕ್ಕಂತೆ ಬದಲಾವಣೆಯನ್ನು ಹೊಂದ್ತದೆ. ಒಂದು ಸಂಸ್ಕೃತಿಯನ್ನು ಎರಡು ಭಾಗವಾಗಿ ಅವರು ಮಾಡ್ತಾ ಇದ್ದಾರೆ. ಒಂದು ಭೌತ ಸಂಸ್ಕೃತಿ, ಅಭೌತ ಸಂಸ್ಕೃತಿ. ಭೌತ ಸಂಸ್ಕೃತಿಯು ಯಂತ್ರಗಳು, ವಿವಿಧ ಬಗೆಯ ಮನೆಗಳು, ಸಂಚಾರ ಸಾಧನಗಳು, ಅದು ಭೌತ ಸಂಸ್ಕೃತಿಗೆ ಹೇಳ್ತಾರೆ. ಅಭೌತ ಸಂಸ್ಕೃತಿ ಅಂತ ಬಂದಾಗ ಪದ್ಧತಿಗಳು, ಸಂಪ್ರದಾಯಗಳು, ಆದರ್ಶಗಳು, ಮೌಲ್ಯಗಳು, ಇದೆಲ್ಲ ಕೂಡ ಅಭೌತ ಸಂಸ್ಕೃತಿಯಲ್ಲಿ ಹೇಳ್ತಾ ಇದ್ದಾರೆ.
ಈ ರೀತಿಯಾಗಿ ಸಂಸ್ಕೃತಿಯು ಕೂಡ ನಮ್ಮ ಸಾಮಾಜಿಕ ಬದಲಾವಣೆಯ ಅಂಶಗಳಾಗಿದೆ ಅಂತ ವಿವರಿಸುವಂಥದ್ದು. ಇನ್ನು ಐದನೇ ಪಾಯಿಂಟ್ಸಲ್ಲಿ ನಾವು ನೋಡಿದರೆ ಶೈಕ್ಷಣಿಕ ಅಂಶಗಳು. ಶಿಕ್ಷಣ ಶಿಕ್ಷಣ ಕೂಡ ಹಾಗೆ ನಮ್ಮ ಒಂದು ಸಾಮಾಜಿಕ ಬದಲಾವಣೆಯ ಒಂದು ಪ್ರಮುಖ ಸಾಧನ. ಶಿಕ್ಷಣವು ಯುವ ಪೀಳಿಗೆಯವರನ್ನು ಸಾಮಾಜೀಕರಣಗೊಳಿಸುವ ಒಂದು ಪ್ರಕ್ರಿಯೆ ಎಂದು ಎಮಿಲೆ ಡರ್ಕಿಮ್ ಅವರು ಕೂಡ ಅಭಿಪ್ರಾಯಪಟ್ಟಿರ್ತಾರೆ. ಶಿಕ್ಷಣದ ಮೂಲಕ ಏನಾಯಿತು, ಹಿರಿಯ ತಲೆಮಾರಿನವರು ನಮ್ಮ ತಮ್ಮ ಜ್ಞಾನ ಪರಂಪರೆಯ ಮುಂತಾದವುಗಳನ್ನು ತಮ್ಮ ಮುಂದಿನ ಪೀಳಿಗೆಗೆ ರವಾನಿಸ್ತಾರೆ. ಶಿಕ್ಷಣವು ಸಮಾಜದ ಸದಸ್ಯರುಗಳ ಮಾನಸಿಕ ಸ್ಥಿತಿಯನ್ನು, ಧೋರಣೆಗಳನ್ನು ಕೂಡ ಬದಲಾಯಿಸ್ತದೆ. ಹಿರಿಯರಿಂದ ಕಿರಿಯರಿಗೆ ಹಿಂದಿನ ಒಂದು ಎಲ್ಲ ವಿಚಾರಗಳು ನಮಗೆ ಅವರು ತಿಳಿಸಿಕೊಟ್ರು. ಅದಾದ ನಂತರ ಈ ಒಂದು ಶಿಕ್ಷಣ ಅಂತ ಏನಾಯಿತು, ಸಮಾಜದ ಸದಸ್ಯರುಗಳಿಗೆ ಒಂದು ಮಾನಸಿಕ ಸ್ಥಿತಿ, ಧೋರಣೆಗಳನ್ನು ಬದಲಾಯಿಸ್ತದರಿಂದಾಗಿ. ಈಗಿನ ಐತಿಹಾಸಿಕ ಇತಿಹಾಸದಲ್ಲಿ ಈ ಐತಿಹಾಸಿಕ ಕಾಲದಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳನ್ನು ಜೀವನದ ಸರಿದಾರಿಯಲ್ಲಿರುವಂತೆ ಮಾಡಲು ಜವಾಬ್ದಾರಿಯನ್ನು ಹೊರುತ್ತಿದ್ದರು. ಅಂದರೆ ಗುರುಕುಲ ಶಿಕ್ಷಣ. ಈ ಹಿಂದಿನ ತಲೆಮಾರಿನಲ್ಲಿ ಐತಿಹಾಸಿಕವಾಗಿ ಇತಿಹಾಸದಲ್ಲಿ ನಾವು ನೋಡಿದರೆ ಶಿಕ್ಷಣ ಯಾವ ರೀತಿ ಇತ್ತು ಅಂದರೆ ಒಂದು ಗುರುಕುಲ ಪದ್ಧತಿ ಇತ್ತು. ವಿದ್ಯಾರ್ಥಿಗಳೆಲ್ಲರೂ ಕೂಡ ಆ ಗುರುವಿನ ಮನೆಯಲ್ಲೇ ಇರಬೇಕಿತ್ತು. ಅಲ್ಲಿಯೇ ಎಲ್ಲ ಜೀವನದ ಪಾಠಗಳನ್ನು ಹೇಳಿಕೊಡ್ತಾಯಿದ್ರು. ನಂತರ ಮನೆಗೆ ಕಳಿಸುವಂಥದ್ದು. ಪ್ರತಿದಿನದ ಎಲ್ಲ ಕೆಲಸಗಳನ್ನು ಮಾಡಬೇಕಿತ್ತು. ಗುರುಕುಲ ಶಿಕ್ಷಣ ಪದ್ಧತಿಯಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕರ ಮನೆಯಲ್ಲೇ ಇರ್ತಾಯಿದ್ರು. ಶಿಕ್ಷಣದ ಜೊತೆ ಉತ್ತಮವಾದ ಸಾಮಾಜಿಕ ನಡವಳಿಕೆ ಕೂಡ ಅವರು ಬೋಧಿಸ್ತಾ ಇದ್ರು. ದಿನನಿತ್ಯದ ಚಟುವಟಿಕೆ ಏನಿದೆ, ನೀರು ತರೋದಿರ್ಬೋದು, ಅನ್ನ ಮಾಡುವಂಥದ್ದು, ಬೇಯಿಸುವಂಥದ್ದು, ಆಹಾರ ಪದಾರ್ಥಗಳನ್ನು ಬೇಯಿಸುವಂಥದ್ದಿರ್ಬೋದು, ಎಲ್ಲ ಕೆಲಸಗಳನ್ನು ಕೂಡ ಹೇಳಿಕೊಡ್ತಾ ಇದ್ರು. ಶಿಸ್ತಿನ ಜೀವನವನ್ನು ಕೂಡ ಹೇಳ್ತಾ ಇದ್ರು. ಈ ಶಿಕ್ಷಣ ವಿದ್ಯಾರ್ಥಿಗಳ ಮುಂದಿನ ಜೀವನ ಶೈಲಿಯನ್ನು ರೂಪಿಸಲಿಕ್ಕೆ ಕ ಸಹ ಕಾರಣವಾಯಿತು. ಆಗಿನ ಶಿಕ್ಷಣವು ಧಾರ್ಮಿಕ ವಿಚಾರಗಳನ್ನು ಕಲಿಸುವುದನ್ನು ಸಹ ಒಳಗೊಂಡಿತ್ತು. ಧಾರ್ಮಿಕ ಜೀವನದ ಜೊತೆಗೆ ಎಲ್ಲ ವಿಚಾರಗಳನ್ನು ಕಲಿಸ್ತಾ ಇದ್ರು. ಈ ಆಧುನಿಕ ಶಿಕ್ಷಣವು ವೈಜ್ಞಾನಿಕ ಮಾತ್ರವಲ್ಲದೆ ಜಾತ್ಯತೀತವಾದವು. ಶಿಕ್ಷಣವು ಸಾಮಾಜಿಕ ವರ್ತನೆಯಲ್ಲೂ ಕೂಡ ಬದಲಾವಣೆ ತರ್ತದೆ. ಇದು ವಿದ್ಯಾರ್ಥಿಯನ್ನು ಸಮಾಜದ ಚಟುವಟಿಕೆಗಳಲ್ಲಿ ಮತ್ತು ಅದರ ಪ್ರಗತಿಯಲ್ಲಿ ಪಾಲ್ಗೊಳ್ಳುವಂತೆ ಸಜ್ಜುಗೊಳಿಸ್ತದೆ. ಶಿಕ್ಷಣವು ನಮ್ಮ ಪದ್ಧತಿಗಳನ್ನು, ಸಂಪ್ರದಾಯಗಳನ್ನು, ನಡೆ ನಡವಳಿಗಳನ್ನು, ಆದರ್ಶಗಳನ್ನು, ಧಾರ್ಮಿಕ ನಂಬಿಕೆಗಳನ್ನು ಮತ್ತು ತಾತ್ವಿಕ ತತ್ವಗಳನ್ನು ಅದು ಪ್ರತಿ ಪ್ರಭಾವಿಸ್ತದೆ. ಮಾನವನ ಸಮಾಜದ ಹೆಚ್ಚಿನ ಸಂಖ್ಯೆಯಲ್ಲಿರುವ ಮಹಿಳೆಯರ ಜೀವನದಲ್ಲಿ ಮಹತ್ತರ ಬದಲಾವಣೆಯನ್ನು ಆ ತಂದದ್ದು ಈ ಶಿಕ್ಷಣ. ಮೊದಲಿದ್ದ ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯರು ಶಿಕ್ಷಕರಿಂದ ವಂಚಿತರಾಗಿದ್ದರು, ಶಿಕ್ಷಣದಿಂದ ವಂಚಿತರಾಗಿದ್ದರು ಮತ್ತು ಶೋಷಣೆಗೆ ಕೂಡ ಒಳಗಾಗಿದ್ದರು. ಶಿಕ್ಷಣದ ಕಾರಣದಿಂದ ಮಹಿಳೆಯರ ಸ್ಥಿತಿ ಸುಧಾರಿಸಿದೆ. ಮಹಿಳೆಯರು ಕೂಡ ಈಗ ನೈತಿಕತೆಯ ದ್ವಿಮುಖ ನೀತಿಯನ್ನು ಸಹಿಸುತ್ತಿಲ್ಲ. ಶಿಕ್ಷಣದ ಮೂಲಕ ಆಧುನಿಕ ಮಹಿಳಾ ಆರ್ಥಿಕವಾಗಿ ಸ್ವತಂತ್ರವಾಗುತ್ತಿದ್ದಾಳೆ. ಶೈಕ್ಷಣಿಕವಾಗಿ ಮತ್ತು ತಾಂತ್ರಿಕವಾಗಿ ಅರ್ಹತೆಯುಳ್ಳ ಮಹಿಳೆ ಹುದ್ದೆಗಳನ್ನು ತೆಗೆದುಕೊಂಡು ಸಮಾಜದ ಬೆಳವಣಿಗೆಗೆ ಕಾಣಿಕೆಯನ್ನು ನೀಡುತ್ತಿದ್ದಾಳೆ.
ಈ ಎಲ್ಲ ಪಾಯಿಂಟ್ಸ್ಗಳು ಕೂಡ ನಮ್ಮ ಸಾಮಾಜಿಕ ಬದಲಾವಣೆಯ ಅಂಶಗಳು. ಮತ್ತೊಮ್ಮೆ ಆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಜೈವಿಕ ಅಂಶಗಳು, ಭೌತಿಕ ಅಂಶಗಳು, ತಂತ್ರಜ್ಞಾನದ ಅಂಶಗಳು, ಸಾಂಸ್ಕೃತಿಕ ಅಂಶಗಳು, ಶೈಕ್ಷಣಿಕ ಅಂಶಗಳು. ಈ ಐದು ಪಾಯಿಂಟ್ಸ್ಗಳು ನಮ್ಮ ಸಾಮಾಜಿಕ ಬದಲಾವಣೆಯ ಅಂಶಗಳು ಅಥವಾ ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳಲ್ಲಿ ಬರುವಂತಹ ವಿಚಾರಗಳಾಗಿದೆ. ಇನ್ನು ಇದರಲ್ಲಿ ಅವರು ಬೇರೆ ಪ್ರಶ್ನೆಗಳನ್ನು ನಾವು ನೋಡಿದರೆ ತುಂಬ ಪ್ರಶ್ನೆಗಳನ್ನು, ಕೆಲವೊಂದು ನಾಲ್ಕು ಪ್ರಶ್ನೆಗಳನ್ನು ಅವರು ಕೊಟ್ಟಿದ್ದಾರೆ. ಆದರೆ ಎಲ್ಲದಕ್ಕೂ ಕೂಡ ನಿಮಗೆ ವಿಚಾರವಾಗಿ ಈ ಪಾಯಿಂಟ್ಸ್, ಈ ಐದು ಪಾಯಿಂಟ್ಸ್ ನಿಮಗೆ ನೆನಪಲ್ಲಿರಬೇಕಾಗ್ತದೆ. ಸಾಮಾಜಿಕ ಬದಲಾವಣೆಗೆ ಕಾರಣವಾಗುವ ಯಾವುದಾದರೂ ಒಂದು ಅಂಶವನ್ನು ಬರೆಯಿರಿ, ಅದನ್ನು ಆಯ್ಕೆ ಮಾಡಿಕೊಳ್ಳಲಿಕ್ಕೆ ಕಾರಣವನ್ನು ತಿಳಿಸಿ. ಜನಾಂಗೀಯ ಆತ್ಮಹತ್ಯೆ ಎಂದರೇನು? ಕ್ಷಿಪ್ರವಾಗಿ ಕುಸಿಯುತ್ತಿರುವ ಜನನ ಪ್ರಮಾಣ ಹೇಗೆ ಉಂಟಾಗ್ತದೆ? ಇದೆಲ್ಲ ನೀವು ಈ ರೀತಿಯಾಗಿ ಓದಬೇಕು ಅಂತ ಇಲ್ಲ, ಒಟ್ಟಾಗಿ ನೀವು ಇದರಲ್ಲಿರುವಂತಹ ಮುಖ್ಯವಾದ ವಿಚಾರ ಸಾಮಾಜಿಕ ಬದಲಾವಣೆಯ ಅಂಶಗಳು, ಅದನ್ನು ನೀವು ತಿಳ್ಕೊಂಡ್ರೆ ಸಾಕು ಸ್ನೇಹಿತರೆ. ಭೌತಿಕ ವಿಚಾರಗಳಲ್ಲಿ ಏನು ಬರ್ತದೆ, ಜೈವಿಕ ವಿಚಾರದಲ್ಲಿ ಏನು ಬರ್ತದೆ, ತಂತ್ರಜ್ಞಾನ ಅಂದರೆ ಏನು ಬರ್ತದೆ, ಸಾಂಸ್ಕೃತಿಕ ವಿಷಯ ಏನು, ಶೈಕ್ಷಣಿಕ ವಿಚಾರ ಏನು ಎನ್ನುವಂಥದ್ದನ್ನು ತಿಳ್ಕೊಂಡ್ರೆ ಸಾಕು. ಅಷ್ಟು ನಿಮಗೆ ಇನ್ನಷ್ಟು ಓದಲಿಕ್ಕೂ ಕೂಡ ಸಮಯ ಇಲ್ಲ ಅಂತಂದರೆ ಬರೀ ಪಾಯಿಂಟ್ಸನ್ನಷ್ಟಾದರೂ ಕಲ್ತ್ಕೊಳ್ಳಿ. ಪಾಯಿಂಟ್ಸನ್ನು ಮತ್ತು ನಿಮಗೆ ಗೊತ್ತಿರೋ ರೀತಿಯಲ್ಲಿ ವಿವರಿಸ್ತಾ ಹೋಗಿ ಸ್ನೇಹಿತರೆ. ಸಾಮಾಜಿಕ ಬದಲಾವಣೆಯ ಅಂಶಗಳು, ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳನ್ನು ತಿಳಿಸಿ ಅಂತ ಹೇಳಿದಾಗ ಭೌತಿಕ ಅಂಶ, ಜೈವಿಕ ಅಂಶ, ತಂತ್ರಜ್ಞಾನ ಅಂಶ, ಸಾಂಸ್ಕೃತಿಕ ಅಂಶ, ಶೈಕ್ಷಣಿಕ ಅಂಶ ಅಂತ ಪಾಯಿಂಟ್ಸನ್ನು ಬರೀಬೇಕಾಗ್ತದೆ. ನೋಡಿ, ಘಟಕ ಇಪ್ಪತ್ತ ನಾಲ್ಕರಲ್ಲಿ ಕೊಟ್ಟಿದ್ದಾರೆ. ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸಾಮಾಜಿಕ ಬದಲಾವಣೆಯ ಅಂಶಗಳು ಅಥವಾ ಸಿದ್ಧಾಂತಗಳಂತ ನಾವು ಕರಿತೇವೆ. ಸಾಮಾಜಿಕ ಬದಲಾವಣೆಯ ಸಿದ್ಧಾಂತಗಳು ಕೇಳಿದ್ರೆ ಅದುವೇ, ಸಾಮಾಜಿಕ ಬದಲಾವಣೆಯ ಅಂಶಗಳು ಕೇಳಿದರೆ ನಾವು ಅದೇ ಉತ್ತರವನ್ನು ಬರಿತಾ ಹೋದ್ರಾಯಿತು ಸ್ನೇಹಿತರೆ. ಇನ್ನಷ್ಟು ವಿಡಿಯೋಗಳ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ. ಧನ್ಯವಾದಗಳು.